ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಜಿಗಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ರಂಗನಾಥ ಸ್ವಾಮಿ ರಥೋತ್ಸವ ಜರುಗಿತು. ಬೆಳಗಿನ ಜಾವ ಅದ್ದೂರಿಯಾಗಿ ರಂಗನಾಥ ಸ್ವಾಮಿಯ ರಥೋತ್ಸವ ನಡೆಯಿತು. ಗ್ರಾಮದ ಅಕ್ಕಪಕ್ಕದ ಹಳ್ಳಿಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ರಥೋತ್ಸವಕ್ಕೆ ಆಗಮಿಸಿ ಶ್ರೀ ರಂಗನಾಥ ಸ್ವಾಮಿ ದರ್ಶನ ಪಡೆದು ಪುನೀತರಾದರು. ಈ ಸಂದರ್ಭದಲ್ಲಿ ವಿವಿಧ ಗ್ರಾಮಗಳಿಂದ ಬಂದಿದ್ದ ಭಕ್ತರು ನಮ್ಮ ಎಬಿ ವಾಹಿನಿಯೊಂದಿಗೆ ಮಾತನಾಡಿ ರಥೋತ್ಸವದ ಬಗ್ಗೆ ಮಾಹಿತಿ ಹಂಚಿಕೊಂಡರು. ವರದಿ ಸೈಯದ್ ಶಾಮೀರ್, AB News Kannada, Davanagere.
Govinda
ಶ್ರೀಮತ್ ಗೋವಿಂದ.
ಗೋವಿಂದ.
ಹರಿ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ರಾಮ ರಾಮ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ ಶ್ರೀಮತ್ ರಮಣ ಗೋವಿಂದ.
ಇದು ಹೋಳಿ ಹುಣ್ಣಿಮೆ ದಿವಸ ದಿನ ನಡೆಯುವಂತ ಜಾತ್ರೆ ತುಂಬಾ ಅದ್ದೂರಿಯಿಂದ ನಡೆಯುತ್ತಿದೆ. ಹರಿಹರ ತಾಲೂಕು ಜಿಗಳಿ ಗ್ರಾಮದಲ್ಲಿ ಇದೊಂದು ಬಹಳ ವಿಶೇಷವಾದಂತ ಜಾತ್ರೆ ಆಗುತ್ತೆ. ಆಮೇಲೆ ಇಲ್ಲಿ ಬರ್ತಕ್ಕಂತ ಭಕ್ತರು ತುಂಬಾ ಇದ್ದಾರೆ, ತುಂಬಾ ದೂರದಿಂದನೂ ಬರ್ತಾ ಇದ್ದಾರೆ. ತುಂಬಾ ಹೆಚ್ಚೆಚ್ಚಾಗಿ ಮತ್ತೆ ಇದಕ್ಕೆ ಬರ್ತಾ ಇದೆ ಭಕ್ತಾದಿಗಳು. ಶ್ರಾವಣ ಮಾಸದಲ್ಲಿ ಕಾರ್ಣಿಕ ಆಗುತ್ತೆ ಹರಿಹರ ಹೊಳೆ ದಂಡೆಯಲ್ಲಿ, ಅದು ತುಂಬಾ ವಿಶೇಷವಾಗಿ.
ನಾವು ಪುರಾತನ ಕಾಲದಿಂದಲೂ ನಮ್ಮ ಅಪ್ಪ ಅಮ್ಮ ಅಜ್ಜ ಎಲ್ಲರಿಂದಲೂ ಈ ನಮ್ಮ ಮಂದೇವರಿದು. ನಾವು ಬಾನೊಳ್ಳೆಯರು, ಹರಿಹರ ತಾಲೂಕು ಬಾನೊಳ್ಳೆಯರು. ಇಲ್ಲಿ ಸಮೀಪವಾಗಿರುವಂತ ನಮ್ಮ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಪ್ರತಿ ವರ್ಷದ ಜಾತ್ರೆ ಉತ್ಸವಕ್ಕೆ ಅಂದಲೇ ನಾವು ಮಧ್ಯೆ ಮಧ್ಯೆ ಶ್ರಾವಣ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಇದ್ದಾಗ ಭಾಗವಹಿಸ್ತೇವೆ. ಇದೊಂದು ಅದ್ಭುತವಾದಂತ ರಂಗನಾಥ ದೇವಸ್ಥಾನ ಮತ್ತು ಈ ತಾಲೂಕಿನೊಳಗೆ ಪ್ರಸಿದ್ಧಿ ಪಡೆದಂತ ದೇವಾಲಯ. ಇಲ್ಲಿ ಇದನ್ನ ಮುಂಬರುವ ದಿನಗಳಲ್ಲಿ ಇದನ್ನ ಬಹಳ ಅದ್ದೂರಿಯಾಗಿ ಇದರ ಪುನರ್ ನಿರ್ಮಾಣ ಮಾಡ್ಬೇಕು ಅನ್ನೋ.
ಜಿಗಳಿ ಅನ್ನೋ ಗ್ರಾಮ, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ. ಇವತ್ತು ಬೆಳಗಿನ ಜಾವ ತೇರ್ ಹರಿದು ನಿಂತಿದೆ. ನಾವು ಕಿಚ್ಚ ಸುದೀಪ್ ಅಭಿಮಾನಿಗಳಾದವರು. ಸುದೀಪ್ ಅಣ್ಣ ಅಂದ್ರೆ ನಮಗೆ ತುಂಬಾ ಇಷ್ಟ. ಹಂಗಾಗಿ ನಾವೆಲ್ಲ ಅವ್ರ ಅಭಿಮಾನಿಗಳು.
ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಜಿಗಳಿ ಅನ್ನೋ ಗ್ರಾಮದಲ್ಲಿ ನಿನ್ನೆ ಇವತ್ತು ಬೆಳಗಿನ ಜಾವ 5 ಗಂಟೆಗೆ ರಂಗಪ್ಪನ ತೇರ್ ಹರಿತು. ಒಳ್ಳೆಯ ವಿಜೃಂಭಣೆಯಿಂದ ಆಚರಣೆ ಆಯ್ತು.